ಎಲ್ಲರಿಗೂ ನಮಸ್ತೆ. ಇವತ್ತು ಮೌರ್ಯ ಸಾಮ್ರಾಜ್ಯಕ್ಕೆ ಸಂಬಂಧಿಸಿದ ಪ್ರಶ್ನೋತ್ತರ ನೋಡೋಣ ಬನ್ನಿ. ಎಲ್ಲ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗಾಗಿ ಮೌರ್ಯ ಸಾಮ್ರಾಜ್ಯದ ಸ್ಥಾಪಕ ಯಾರು? ಮೌರ್ಯ ಸಾಮ್ರಾಜ್ಯದ ಸ್ಥಾಪಕ ಚಂದ್ರಗುಪ್ತ ಮೌರ್ಯ. ಮೌರ್ಯ ಸಾಮ್ರಾಜ್ಯದ ರಾಜಧಾನಿ ಯಾವುದು? ಪಾಟಲಿಪುತ್ರ, ಈಗಿನ ಪಾಟ್ನಾ ಮೌರ್ಯ ಸಾಮ್ರಾಜ್ಯದ ರಾಜಧಾನಿ. ಮೌರ್ಯ ಸಾಮ್ರಾಜ್ಯದ ಆಡಳಿತದ ಅವಧಿ ಯಾವುದು? ಸುಮಾರು ಕ್ರಿಸ್ತಪೂರ್ವ ಮುನ್ನೂರ ಇಪ್ಪತ್ತೆರಡರಿಂದ ಕ್ರಿಸ್ತಪೂರ್ವ ನೂರ ಎಂಬತ್ತೈದರವರೆಗೆ. ಮೌರ್ಯರ ಆಡಳಿತದ ಬಗ್ಗೆ ಮಾಹಿತಿ ನೀಡುವ ಪ್ರಮುಖ ಸಾಹಿತ್ಯದ ಮೂಲಗಳು ಯಾವುವು? ಕೌಟಿಲ್ಯನ ಅರ್ಥಶಾಸ್ತ್ರ, ಮೆಗಸ್ತಾನಿಕನ ಇಂಡಿಕಾ ಮತ್ತು ವಿಶಾಖದತ್ತನ ಮುದ್ರ ರಾಕ್ಷಸ. ಮೌರ್ಯ ಸಾಮ್ರಾಜ್ಯದ ಬಗ್ಗೆ ಮಾಹಿತಿ ನೀಡುವ ಪುರಾತತ್ವ ಮೂಲಗಳು ಯಾವುವು? ಅಶೋಕನ ಶಾಸನಗಳು, ಸ್ತಂಭಗಳು, ಸ್ತೂಪಗಳು ಮತ್ತು ನಾಣ್ಯಗಳು. ಚಂದ್ರಗುಪ್ತ ಮೌರ್ಯನಿಗೆ ಸಾಮ್ರಾಜ್ಯ ಸ್ಥಾಪಿಸಲು ನೆರವು ನೀಡಿದ ಗುರು ಯಾರು? ಕೌಟಿಲ್ಯ. ಕೌಟಿಲ್ಯನ ಇನ್ನೊಂದು ಹೆಸರೇನು? ವಿಷ್ಣುಗುಪ್ತ ಅಥವಾ ಚಾಣಕ್ಯ. ಅರ್ಥಶಾಸ್ತ್ರ ಗ್ರಂಥವು ಏನನ್ನು ಒಳಗೊಂಡಿದೆ? ರಾಜ್ಯ ನೀತಿ, ಆರ್ಥಿಕತೆ, ಆಡಳಿತ ಮತ್ತು ಯುದ್ಧ ತಂತ್ರಗಳ ಬಗ್ಗೆ ಒಳಗೊಂಡಿದೆ. ಮೆಗಸ್ತಾನಿಸ್ ಯಾರು? ಸೆಲ್ಯೂಕಸ್ನ ರಾಯಭಾರಿ, ಚಂದ್ರಗುಪ್ತನ ಆಸ್ಥಾನಕ್ಕೆ ಬಂದಿದ್ದನು. ಚಂದ್ರಗುಪ್ತ ಮೌರ್ಯನು ಯಾವ ವಂಶವನ್ನು ಕೊನೆಗಾಣಿಸಿ ಆಡಳಿತಕ್ಕೆ ಬಂದರು? ನಂದರ ವಂಶವನ್ನು ಕೊನೆಗಾಣಿಸಿ ಆಡಳಿತಕ್ಕೆ ಬಂದನು. ನಂದ ವಂಶದ ಕೊನೆಯ ದೊರೆ ಯಾರು? ನಂದ ವಂಶದ ಕೊನೆಯ ದೊರೆ ಧನನಂದ. ಚಂದ್ರಗುಪ್ತ ಮೌರ್ಯನು ಯಾವ ಗ್ರೀಕ್ ದೊರೆಯನ್ನು ಸೋಲಿಸಿದನು? ಸೆಲ್ಯೂಕಸ್ ನಿಕೇಟರ್ನನ್ನು ಸೋಲಿಸಿದನು. ಚಂದ್ರಗುಪ್ತ ಮೌರ್ಯನ ತನ್ನ ಕೊನೆಯ ದಿನಗ ದಿನಗಳಲ್ಲಿ ಯಾವ ಧರ್ಮವನ್ನು ಸ್ವೀಕರಿಸಿದನು? ಜೈನ ಧರ್ಮವನ್ನು ಸ್ವೀಕರಿಸಿದನು. ಚಂದ್ರಗುಪ್ತ ಮೌರ್ಯನು ತನ್ನ ಗುರುವಾದ ಭದ್ರಬಾಹುವಿನೊಂದಿಗೆ ಯಾವ ಜೈನ ದೇವಾಲಯಕ್ಕೆ ಬಂದನು? ಕರ್ನಾಟಕದ ಶ್ರವಣಬೆಳಗೊಳಕ್ಕೆ ಬಂದಿದ್ದನು. ಚಂದ್ರಗುಪ್ತ ಮೌರ್ಯನ ಹೇಗೆ ಮರಣ ಹೊಂದಿದನು? ಶ್ರವಣಬೆಳಗೊಳದ ಲೇಖನ ವ್ರತ ಕೈಗೊಂಡು ಮರಣ ಹೊಂದಿದನು. ಚಂದ್ರಗುಪ್ತ ಮೌರ್ಯನ ನಂತರ ಅಧಿಕಾರಕ್ಕೆ ಬಂದ ಅರಸ ಯಾರು? ಬಿಂದುಸಾರ ಚಂದ್ರಗುಪ್ತನ ನಂತರ ಅಧಿಕಾರಕ್ಕೆ ಬಂದನು. ಬಿಂದುಸಾರ ಯಾವ ಬಿರುದನ್ನು ಹೊಂದಿದ್ದನು? ಬಿಂದುಸಾರನು ಅಮಿತ್ರಘಾತ ಅಂದರೆ ಶತ್ರುಗಳನ್ನು ನಾಶ ಮಾಡುವವನು ಎಂಬ ಬಿರುದನ್ನು ಹೊಂದಿದ್ದನು. ಬಿಂದುಸಾರನ ಆಸ್ಥಾನಕ್ಕೆ ಬಂದ ಡೆಮೆಕ್ರಸ್ ಯಾರು? ಸಿರಿಯಸ್ನ ಒಂದನೇ ಆಂಟಿಯೋಕಸ್ನ ರಾಯಭಾರಿ. ಮೌರ್ಯ ಸಾಮ್ರಾಜ್ಯದ ಪ್ರಸಿದ್ಧ ದೊರೆ ಯಾರು? ಮೌಲ್ಯ ಆಗೈತೆ, ಅದು ಮೌರ್ಯ. ಅಶೋಕ ಮೌರ್ಯ ಸಾಮ್ರಾಜ್ಯದ ಪ್ರಸಿದ್ಧ ದೊರೆ. ಅಶೋಕನ ಬಿರುದುಗಳು ಯಾವುವು? ದೇವನಾಮಪ್ರಿಯ ಮತ್ತು ಪ್ರಿಯದರ್ಶಿನಿ ಅಶೋಕನ ಬಿರುದುಗಳು. ಅಶೋಕನು ಸಿಂಹಾಸನ ಏರಿದ ಎಷ್ಟು ವರ್ಷಗಳ ನಂತರ ಕಾಳಿಂಗ ಯುದ್ಧ ಮಾಡಿದನು? ಎಂಟು ವರ್ಷಗಳ ನಂತರ ಕಾಳಿಂಗ ಯುದ್ಧ ಮಾಡಿದನು. ಕಾಳಿಂಗ ಯುದ್ಧದಿಂದ ಮನನೊಂದ ಅಶೋಕನು ಯಾವ ಧರ್ಮವನ್ನು ಸ್ವೀಕರಿಸಿದನು? ಬೌದ್ಧ ಧರ್ಮವನ್ನು ಸ್ವೀಕರಿಸಿದನು. ಅಶೋಕನಿಗೆ ಬೌದ್ಧ ಧರ್ಮದ ದೀಕ್ಷೆ ನೀಡಿದವರು ಯಾರು? ಬೌದ್ಧ ಧರ್ಮದ ದೀಕ್ಷೆ ನೀಡಿದವರು ಉಪಗುಪ್ತ. ಅಶೋಕನ ಧರ್ಮ ಪ್ರಚಾರಕ್ಕಾಗಿ ತನ್ನ ಮಗ ಮಗಳನ್ನು ಎಲ್ಲಿಗೆ ಕಳಿಸಿದನು? ಶ್ರೀಲಂಕಾಕ್ಕೆ ಕಳಿಸಿದನು. ಮಹೇಂದ್ರ ಮತ್ತು ಸಂಘಮಿತ್ರ ಎಂಬುವರನ್ನ ಶ್ರೀಲಂಕಾಕ್ಕೆ ಕಳಿಸಿದನು. ಅಶೋಕನ ಶಾಸನಗಳನ್ನು ಯಾವ ಲಿಪಿಯಲ್ಲಿ ಬರೆಯಲಾಗಿದೆ? ಬ್ರಾಹ್ಮಿ ಲಿಪಿ, ಖರೋಷ್ಠಿ, ಅರಾಮಿಕ್ ಮತ್ತು ಗ್ರೀಕ್ ಅಲ್ಲಿ ಬರೆಯಲಾಗಿದೆ. ಅಶೋಕನ ಶಾಸನಗಳನ್ನು ಮೊದಲು ಡಿಕೋಡ್ ಮಾಡಿದವರು ಯಾರು? ಜೇಮ್ಸ್ ಪ್ರಿನ್ಸೆಪ್ ಮೊದಲ ಬಾರಿಗೆ ಡಿಕೋಡಿಂಗ್ ಮಾಡಿದನು. ಅಶೋಕನು ಯಾವ ಶಾಸನವು ಕಾಳಿಂಗ ಯುದ್ಧದ ಬಗ್ಗೆ ತಿಳಿಸುತ್ತದೆ? ಹದಿಮೂರನೇ ಬೃಹತ್ ಶಿಲಾಶಾಸನವು ಕಾಳಿಂಗ ಯುದ್ಧದ ಬಗ್ಗೆ ತಿಳಿಸುತ್ತದೆ. ಅಶೋಕನ ಧಮ್ಮ ಎಂದರೇನು? ನೈತಿಕ ಮತ್ತು ಸಾಮಾಜಿಕ ನೀತಿಯ ಸಂಹಿತೆ. ಅಶೋಕನು ಸ್ಥಾಪಿಸಿದ ಪ್ರಮುಖ ಸ್ತಂಭಗಳು ಯಾವುವು? ಸಾರನಾಥ ಸ್ತಂಭ, ಲುಂಬಿನಿ ಸ್ತಂಭ ಅಶೋಕನು ಸ್ಥಾಪಿಸಿದ ಪ್ರಮುಖ ಸ್ತಂಭಗಳು. ಅಶೋಕನ ಕಾಲದಲ್ಲಿ ಎಷ್ಟನೇ ಬೌದ್ಧ ಸಮ್ಮೇಳನ ಮತ್ತು ಎಲ್ಲಿ ನಡೆಯಿತು? ಮೂರನೇ ಬೌದ್ಧ ಸಮ್ಮೇಳನ ಪಾಟಲಿಪುತ್ರದಲ್ಲಿ ನಡೆಯಿತು. ಮೂರನೇ ಬೌದ್ಧ ಸಮ್ಮೇಳನದ ಅಧ್ಯಕ್ಷತೆ ವಹಿಸಿದ್ದವರು ಯಾರು? ಮೊಗ್ಗಲಿಪುತ್ತತಿಸ್ಸ. ಮೌರ್ಯರ ಆಡಳಿತದ ವ್ಯವಸ್ಥೆ ಹೇಗಿತ್ತು? ಮೌರ್ಯರ ಆಡಳಿತ ವ್ಯವಸ್ಥೆ ಕೇಂದ್ರೀಕೃತ ಮತ್ತು ಸುಸಂಘಟಿತವಾಗಿತ್ತು.
ಮೌರ್ಯರ ಕಾಲದ ಪ್ರಮುಖ ಕಂದಾಯದ ಮೂಲ ಯಾವುದು? ಭೂ ಕಂದಾಯ ಮೌರ್ಯರ ಕಾಲದ ಪ್ರಮುಖ ಕಂದಾಯದ ಮೂಲವಾಗಿತ್ತು. ಮೌರ್ಯರ ಕಾಲದ ಕಂದಾಯದ ಪ್ರಮಾಣ ಎಷ್ಟು? ನಾಲ್ಕನೇ ಒಂದು ಅಥವಾ ಆರನೇ ಒಂದು ಭಾಗ ಕಂದಾಯ ವಿಧಿಸುತ್ತಿದ್ದರು. ಜಿಲ್ಲೆಗಳನ್ನು ಏನೆಂದು ಕರೆಯುತ್ತಿದ್ದರು? ಆಹಾರ ಅಥವಾ ವಿಷಯ ಎಂದು ಕರೆಯುತ್ತಿದ್ದರು. ಗ್ರಾಮದ ಆಡಳಿತದ ಮುಖ್ಯಸ್ಥರನ್ನು ಏನೆಂದು ಕರೆಯುತ್ತಿದ್ದರು? ಗ್ರಾಮಿಣಿ ಎಂದು ಕರೆಯುತ್ತಿದ್ದರು. ಮೌರ್ಯ ಸಾಮ್ರಾಜ್ಯದ ಕೊನೆಯ ದೊರೆ ಯಾರು? ಬೃಹದ್ರಥ ಮೌರ್ಯರ ಕೊನೆಯ ದೊರೆ. ಬೃಹದ್ರಥನನ್ನು ಹತ್ಯೆಗೈದವರು ಯಾರು? ಪುಷ್ಯಮಿತ್ರ ಶುಂಗ ಬೃಹದ್ರಥನನ್ನು ಕೊಲೆಗೈದನು. ಈ ವಿಡಿಯೋ ಇಷ್ಟ ಆದಲ್ಲಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ. Thank you.